ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ prathakumta YouTube ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ಬಂಗಡೆ ಮೀನಿನ ಸಾರನ್ನು ನಾನು ಮಾಡುವ ರೀತಿಯನ್ನು ನಿಮಗೆಲ್ಲ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನಾನು ಮೀಡಿಯಂ ಗಾತ್ರದ ಮೂರು ಬಂಗಡೆ ಮೀನನ್ನು ತೆಗೆದುಕೊಂಡಿದ್ದೇನೆ. ಮೀನನ್ನು ಸ್ವಚ್ಛಗೊಳಿಸಿಕೊಂಡು ಎರಡೆರಡು ತುಂಡುಗಳಾಗಿ ಕತ್ತರಿಸಿಕೊಂಡಿದ್ದೇನೆ. ಮೊದಲಿಗೆ ಕತ್ತರಿಸಿದ ಮೀನಿಗೆ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಕಾಲು ಸ್ಪೂನ್ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಳಬೇಕು. ನೋಡಿ, ಇಲ್ಲಿ ನಾನು ಇಟ್ಕೊಂಡಿದ್ದೇನೆ. ಈಗ ಮಸಾಲೆ ತಯಾರಿಸಲು ಏನೇನು ಬೇಕು ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಬೌಲಿನಷ್ಟು ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಜೊತೆಗೆ ಎರಡು ಚಮಚ ಕೊತ್ತಂಬರಿ ಕಾಳು, ಎಂಟರಿಂದ ಒಂಬತ್ತು ಒಣಮೆಣಸು, ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಬಿಡಿಸಿ ಎಸಳುಗಳನ್ನು ಇರಿಸಿಕೊಂಡಿದ್ದೇನೆ. ಒಂದು ಮೀಡಿಯಂ ಗಾತ್ರದ ಈರುಳ್ಳಿಯನ್ನು ತೆಗೆದುಕೊಂಡು ಅರ್ಧ ಭಾಗವನ್ನು ಮಸಾಲೆಗೆ ಹಾಕಿಕೊಳ್ತಾ ಇದ್ದೇನೆ. ಜೊತೆಗೆ ಕಾಲು ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಚಿಕ್ಕ ತುಂಡು ಶುಂಠಿ, ಲಿಂಬು ಗಾತ್ರದ ಹುಣಸೆಹಣ್ಣು ಇವಿಷ್ಟನ್ನು ತೆಗೆದುಕೊಳ್ಬೇಕು. ಇಲ್ಲಿ ಹುಣಸೆಹಣ್ಣಿಗೆ ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು. ಸ್ನೇಹಿತರೆ, ನಮ್ಮ ಕರಾವಳಿಗರು ಮೀನು ಸಾರಿಗೆ ಜುಮ್ಮನಕಾಯಿ ಹಾಕ್ತೇವೆ. ಇದಕ್ಕೆ ತೆಫಳ್ ಅಂತಲೂ ಕರೀತಾರೆ. ಇಲ್ಲಿ ನಾನು ಎಂಟರಿಂದ ಹತ್ತು ಜುಮ್ಮನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ತೆಂಗಿನ ತುರಿ, ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ ಎಸಳುಗಳು, ಜೀರಿಗೆ, ಒಣಮೆಣಸು, ಅರಿಶಿನ ಪುಡಿ, ಸಾಸಿವೆ, ಅರ್ಧ ಭಾಗದಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧದಷ್ಟು ಶುಂಠಿ, ಅರ್ಧ ಈರುಳ್ಳಿಯ ಕತ್ತರಿಸಿದ ಚೂರುಗಳು, ನೆನೆಸಿ ಇಟ್ಟ ಹುಣಸೆ ಹುಳಿ ಇವಿಷ್ಟನ್ನು ಒಂದೊಂದಾಗಿ ಹಾಕಿಕೊಳ್ಳಬೇಕು.
ರುಬ್ಬಲು ಬೇಕಾದಷ್ಟು ನೀರನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೋಡಿ, ರುಬ್ಬಿದ್ದು ತಯಾರಾಗಿದೆ. ಈ ರೀತಿ ನುಣ್ಣಗೆ ಇರಬೇಕು. ಸ್ನೇಹಿತರೆ, ಮೀನು ಸಾರಿನ ಮಸಾಲೆಯೊಂದಿಗೆ ಕುದಿಸಲು ನಾನಿಲ್ಲಿ ಕೆಲವು ಪದಾರ್ಥಗಳನ್ನು ಇರಿಸಿಕೊಂಡಿದ್ದೇನೆ. ಅವು ಯಾವುವೆಂದು ತಿಳಿಯೋಣ ಬನ್ನಿ. ನಾನಿಲ್ಲಿ ಮೂರೇ ಮೂರು ಬಿಂಬಲಕಾಯಿ ತೆಗೆದುಕೊಂಡಿದ್ದೇನೆ. ಇದು ಕೂಡ ಹುಳಿ ಇರುವುದರಿಂದ ಹುಣಸೆ ಹುಳಿ ಕಮ್ಮಿ ಹಾಕ್ತಾ ಇದ್ದೇನೆ. ಆಮೇಲೆ ಚಿಕ್ಕ ಟೊಮೆಟೊ ಹಣ್ಣು, ಒಂದು ಹಸಿಮೆಣಸು, ಒಂದು ಕಡ್ಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿಯಲ್ಲಿ ಅರ್ಧ ಭಾಗ, ಅರ್ಧ ಕತ್ತರಿಸಿದ ಈರುಳ್ಳಿ, ಎಂಟರಿಂದ ಹತ್ತು ಜುಮನಕಾಯಿ ಇವಿಷ್ಟು ಇಟ್ಕೊಂಡಿದ್ದೇನೆ ನೋಡಿ. ಈಗ ಎತ್ತಿಟ್ಟುಕೊಂಡ ಪದಾರ್ಥಗಳನ್ನು ಕತ್ತರಿಸಿಕೊಳ್ಳೋಣ. ಸ್ನೇಹಿತರೆ, ಈಗ ಸ್ಟೋವ್ ಹತ್ತಿಸಿಕೊಂಡು ಸಾರು ತಯಾರಿಸಲು ಪಾತ್ರೆಯನ್ನು ಇರಿಸಿಕೊಳ್ಳೋಣ. ನಾನಿಲ್ಲಿ ಮಣ್ಣಿನ ಪಾತ್ರೆ ಇರಿಸಿಕೊಳ್ತಾ ಇದ್ದೇನೆ. ಪಾತ್ರೆ ಅಥವಾ ಗಡಿಗೆ ಕಾಯುತ್ತಿದ್ದಂತೆ ಎರಡು ಚಮಚ ಅಡುಗೆ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಬಿಸಿಯಾಗುತ್ತಿದ್ದಂತೆ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ನಂತರ ಕರಿಬೇವಿನ ಎಲೆಗಳು, ಅರ್ಧ ಕತ್ತರಿಸಿ ಇಟ್ಟಂತಹ ಈರುಳ್ಳಿಯ ಚೂರುಗಳು, ಕೊತ್ತಂಬರಿ ಸೊಪ್ಪು, ಕತ್ತರಿಸಿದ ಟೊಮೆಟೊ ಎಲ್ಲವನ್ನೂ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲವೂ ಚೆನ್ನಾಗಿ ಎಣ್ಣೆಯೊಂದಿಗೆ ಮಿಕ್ಸ್ ಆಗಲಿ. ಈಗ ರುಬ್ಬಿದ ಮಸಾಲೆಯನ್ನು ಪಾತ್ರೆಗೆ ಹಾಕಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿಕೊಂಡು ಅದರಲ್ಲಿ ಇರುವ ಎಲ್ಲ ಮಸಾಲೆಯನ್ನು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಮತ್ತು ಎಲ್ಲವನ್ನು ಚೆನ್ನಾಗಿ ಸೌಟಿನಿಂದ ತಿರುವಿ ಮಿಕ್ಸ್ ಮಾಡಿಕೊಳ್ಳೋಣ.
ಮಸಾಲೆ ಚೆನ್ನಾಗಿ ಕುದಿಯುತ್ತಿರುವಂತೆ ಕತ್ತರಿಸಿದ ಉಳಿದರ್ಧ ಶುಂಠಿ ಚೂರುಗಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ಕತ್ತರಿಸಿಕೊಂಡ ಬಿಂಬಲಕಾಯಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಬಿಂಬಲಕಾಯಿ ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ನಿಮಗೆ ಸಿಕ್ಕಿದರೆ ನೀವು ಅದನ್ನು ಹಾಕಬಹುದು. ಹಾಕದೇ ಇದ್ದರೆ ಹುಣಸೆ ಹುಳಿಯನ್ನು ಒಂಚೂರು ಜಾಸ್ತಿ ಮಾಡಿ, ಮಸಾಲೆಗೆ ಅದು ಸರಿ ಹೊಂದುತ್ತೆ. ಮಸಾಲೆಯ ಹಸಿ ವಾಸನೆ ಹೋಗುತ್ತಿದ್ದಂತೆ ಅದಕ್ಕೆ ಕತ್ತರಿಸಿ ಇಟ್ಟಂಥ ಬಂಗಡೆ ಮೀನಿನ ತುಂಡುಗಳನ್ನು ಒಂದೊಂದಾಗಿ ಸೇರಿಸಬೇಕು. ಸ್ನೇಹಿತರೆ, ನಿಧಾನವಾಗಿ ಸೇರಿಸಿ, ಯಾಕೆಂದರೆ ಮಸಾಲೆ ತುಂಬ ಬಿಸಿ ಇದೆ, ಕುದೀತಾ ಇದೆ ಅದು. ಒಮ್ಮೆ ಪಾತ್ರೆಯನ್ನು ಬಟ್ಟೆಯ ಸಹಾಯದಿಂದ ಹಿಡಿದು ನಿಧಾನವಾಗಿ ವೃತ್ತಾಕಾರದಲ್ಲಿ ತಿರುಗಿಸಬೇಕು ಅಥವಾ ಸೌಟಿನಿಂದ ಮೆತ್ತಗೆ ಮಸಾಲೆಯನ್ನು ತಿರುವಬೇಕು. ನೋಡಿ, ಈ ರೀತಿಯಲ್ಲಿ. ಮಸಾಲೆಗೆ ಈಗ ಕರಾವಳಿಗರ ಇಷ್ಟದ ಎಂಟರಿಂದ ಹತ್ತು ಜುಮ್ಮನಕಾಯಿಗಳನ್ನು ಸೇರಿಸ್ತಾ ಇದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದಕ್ಕೆ ಸೇರಿಸಬೇಕು. ಮಸಾಲೆಯನ್ನು ಮೆತ್ತಗೆ ಸೌಟಿನಿಂದ ತಿರುವಿ ಕುದಿಯಲು ಬಿಡಬೇಕು. ನೋಡಿ, ಇಲ್ಲಿ ಕುದೀತಾ ಇದೆ. ಈಗ ಉರಿಯನ್ನು ಮಧ್ಯಮ ಇರಿಸಿ ಮಸಾಲೆ ಚೆನ್ನಾಗಿ ಕುದಿಯಲು ಬಿಡಬೇಕು. ಒಂದು ಎರಡು ನಿಮಿಷ ಕುದಿಯುತ್ತಿದ್ದಂತೆ ಬಂಗಡೆ ಮೀನು ಕೂಡ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಸಾರಿನ ಘಮ್ ಸುವಾಸನೆ ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿ. ಈಗ ರುಚಿಕರವಾದ ಬಾಯಲ್ಲಿ ನೀರೂರಿಸುವ ಬಂಗಡೆ ಸಾರು ಊಟಕ್ಕೆ ತಯಾರಾಗಿದೆ. ಊಟಕ್ಕಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಕರಾವಳಿಗರು ದೋಸೆ, ನೀರು ದೋಸೆ ತಿನ್ನಲೂ ಕೂಡ ಈ ಸಾರನ್ನು ಬಳಸುತ್ತಾರೆ. ಸ್ನೇಹಿತರೆ, ನಾನು ಹೇಳಿದ ರೀತಿಯಲ್ಲಿ ಒಮ್ಮೆ ಬಂಗಡೆ ಸಾರನ್ನು ಮಾಡಿ ನೋಡಿ. ರುಚಿ ಹೇಗಿತ್ತೆಂದು ಕಾಮೆಂಟ್ ಮೂಲಕ ತಿಳಿಸಿ. ಅಂದ ಹಾಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಮಕ್ಕಳಿಗೆ ಶೇರ್ ಮಾಡಿ.
ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.